ಗಗನಕ್ಕ ಇಲ್ಲದಕ್ಕೆ ನಮ್ಮ ಮಾವನಿಗೆ ತುಂಬ ಬೇಜಾರಾಗೈತಿ, ಯಾಕೋ ಒಂಥರ ಸಪ್ಪಗೈತಿ ಯಾಕೋ ಏನೋ. ಹ್ಞೂ ಮಾಮ ಬಾರ್ ಮಾಮ, ಊಟ ಮಾಡ್ಬಾ.
ಆಮೇಲೆ ಮಾಡ್ತೀನಿ ಬಿಡ ಮತ್ತೆ. ಹ್ಞೂ ಆಮೇಲೆ ಉಣ್ತೀನಿ ಬಿಡು, ನಾನು ಹೊಟ್ಟೆ ಹಸ್ತಿಲ್ಲ ನನಗೆ ಯಾಕನ, ಆಮೇಲೆ ಉಣ್ತೀನಿ.
ಬಾರ್ ಮಾಮ, ಟೈಮಿಗೆ ಸರಿಯಾಗಿ ಊಟ ಮಾಡ್ಬೇಕು ನೀನು. ಹಾಂ, ಟೈಮಿಗೆ ಸರಿಯಾಗಿ ಊಟ ಮಾಡಲಿಲ್ಲ ಅಂತ ಅಂದರೆ ಇಲ್ಲ ಬಿ ಪಿ ಶುಗರು ಅದು ಇದು ಅಂತ ಹೇಳಿ ಆಳಮುಳ ಕಾಯಿಲೆಗಳು ಇವಾಗ. ಬಾ, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು, ಊಟ ಮಾಡಬಾರ್ ಮಾಮ. ಹಾಂ, ಯಾಕೆ ಬೇಜಾರು ಮಾಡ್ಕೊಂಡಿದ್ದು? ಯಾಕೋ ಒಂಥರ ಸಪ್ಪಗಿದ್ಯಾ ಕಣ್ಮಾಮ ನೀನು?
ಯಾಕೆ ಇಲ್ಲ ಕಣಮ್ಮ, ನಮ್ಗಾಗ ನಮ್ಮನ್ನ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ ಎಂಥ ಚೆನ್ನಾಗಿತ್ತಲ್ಲ ನಮ್ಮ ಮನೆಯಾಗೆ ಅಂತ ಹೇಳಿ ಒಂದೆರಡು ದಿನ ಬೇಜಾರಾಗುತ್ತೆ. ಹ್ಞೂ ಈಗ ನಮ್ಮ ಮನೆ ಒಟ್ಟು ಕಷ್ಟ ಬಿದ್ದಿತ್ತು ನಮ್ಮಂಗೆ ಆಗುತ್ತಮ್ಮ. ಹ್ಞೂ ಏನೋ ಒಂಥರ ಆಲೇನೆ ಒಂದೆರಡು ದಿನ ಮರ್ಕಮ್ಮತ್ತಕ್ಕ ಕಣಮ್ಮ, ಒಂದೆರಡು ದಿನ ಹಂಗೆ. ಹ್ಞೂ ಮರಿಯತ್ತಕ್ಕ.
ಏನಿಲ್ಲ, ಹೋಗ್ಲೇಬೇಕು. ನಾನಿವಾಗ ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಟು ಬಂದಿಲ್ವಾ? ಹಾಂ, ನಿಮ್ಗಿನ್ನು ಮಗ ನಾನು ಇದ್ದಾರೆ. ನಮ್ಮ ಅಪ್ಪ ನಮ್ಮಮ್ಮಗೆ ಯಾರೂ ಇಲ್ಲ. ಹಾಂ, ಗಂಡು ಮಕ್ಕಳಿಲ್ಲ, ಹೆಣ್ಮಕ್ಳಿಲ್ಲ, ಇನ್ನೊಬ್ರಿಲ್ಲ, ಯಾರೂ ಇಲ್ಲ. ನಾನು ಇರೋಳ ಒಬ್ಳು. ಹ್ಞೂ ನಮ್ಮಪ್ಪ ನಮ್ಮಮ್ಮನೇನೆ ಅವರೇನೆ ಯೋಚನೆ ಮಾಡ್ದಂಗೆ ಹೆಂಗೋನೋ ಮಾಡ್ಕೊಂಡು ಉಣ್ಕೊಂಡು ಹೆಂಗೋ ಚೆನ್ನಾಗಿ ಇದಾರತ್ತ. ಹ್ಞೂ ನೀನು ಯಾಕೆ ಯೋಚನೆ ಮಾಡ್ತೀಯ ಮಮ್ಮ? ಹಾಂ, ನಿಮ್ಮ ಮಗ ತುಂಬ ಒಳ್ಳೆಯವರು ಅಂತ ಒಳ್ಳೆ ಮಗ ಇರಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀರಾ? ಹಾಂ, ನಾನಿದ್ದೀನಿ, ನಾವೆಲ್ಲ ಇರಬೇಕಾದ್ರೆ ನೀನು ಯಾಕೆ ಯೋಚನೆ ಮಾಡ್ತೀಯ ಮಮ್ಮ? ಹ್ಞೂ ಸುಮ್ಮನಿರು ನೀನು. ನಾವು ಯಾರು ಇಲ್ಲ ಅಂದಿದ್ರೆ ಯೋಚನೆ ಮಾಡ್ಬೋದಾಗಿತ್ತು. ಈಗಳಪ್ಪ ಮಗನೂ ಇಲ್ಲ, ಸೊಸೆನೂ ಇಲ್ಲ, ಯಾರೂ ಇಲ್ಲ ಅಂತ. ಇವತ್ತು ನಮ್ಮಪ್ಪ ನಮ್ಮಮ್ಮ ಯೋಚನೆ ಮಾಡಿರೋ ಒಂಥರ ಅದಕ್ಕೆ ಅರ್ಥ ಐತೆ ನೋಡಪ್ಪ, ನಮ್ಮ ಮನೆಗೆ ಯಾರೂ ಇಲ್ದಂಗಾದ್ರು ಅಂತ. ಇವತ್ತು ನಿಮ್ಮ ಮನೆಗೆ ನಾವೆಲ್ಲ ಇದೀವಲ್ಲ, ಯಾಕೆ ಯೋಚನೆ ಮಾಡ್ಬೇಕು? ಯೋಚನೆ ಮಾಡೋ ಅಂಥದ್ದೇನಾಗೈತೆ?
ಯೋಚನೆ ಮಾಡಲ್ಲ ಕಣಮ್ಮ, ಒಂಥರ ಮನೆಯಾಗ ಯಾರೋ ಇಲ್ಲ ಅನ್ನಂಗಾಗುತ್ತೆ ಇಷ್ಟೇ ನನಗೆ. ಹ್ಞೂ ಮನೆಯಾಗೆ ಯಾರೋ ಇಲ್ವಲ್ಲಪ್ಪ ಅನ್ನಂಗಾಗುತ್ತೆ.
ನಾನು ಬಂದಿದ್ದೀನಲ್ಲ, ಹಾಂ, ನನ್ನನ್ನೇ ನಿಮ್ಮ ಮಗಳು ಅಂತ ತಿಳ್ಕೊಳ್ರಿ ಮಾಮ. ನಾವು ಹೆಂಗೆ ಅನ್ಕೊಂತೀವೋ ಹಂಗೆ. ಹ್ಞೂ ನಾನು ಬಂದಿರ್ಬೇಕಾದ್ರೆ ನೀವು ಯಾಕೆ ಯೋಚನೆ ಮಾಡ್ತೀರಿ ಮಾಮ? ಸುಮ್ಮನಿರಿ. ಹ್ಞೂ ಬರ್ರಿ, ಊಟ ಮಾಡಿ ಬರ್ರಿ.
ಮಾಡ್ತೀನಿ ತಡಿಯಮ್ಮ, ಮಾಡ್ತೀನಿ ತಡಿ.
ಇನ್ನೂ ಊಟ ಮಾಡಿಲ್ಲಪ್ಪ, ಬಾರಪ್ಪ ಊಟ ಮಾಡ್ಬಾ.
ಅಮ್ಮ ಊಟ ಮಾಡು ಅಂತಂದರೆ ಗಗನಕ್ಕನ ದಿಗ್ಲಾಗೆ ಐತೆ ಇನ್ನು. ಹ್ಞೂ ಗಗನಕ್ಕ ಬಂದು ಹೋಗಿದಾರಲ್ಲ, ಅದಕ್ಕೆ ಒಂಥರ ಏನೋ ಅವ್ರಿಗೆ ಬೇಜಾರು.
ಚೆನ್ನಾಗಿದ್ದಾಳೆ ಕಣಪ್ಪ ಅಕ್ಕ, ಒಳ್ಳೆ ಮನೆಗೆ ಸೇರಿದ್ದಾಳೆ. ಹ್ಞೂ ಚೆನ್ನಾಗಿದ್ದಾಳೆ. ಇಲ್ಲಿ ಕಷ್ಟಪಟ್ಟಿದ್ಕೂ ಹೆಂಗೆ ಅವಳು ಇಲ್ಲಿ ಕಷ್ಟಪಟ್ಕೊಂಡು ಮಾಡಿದ್ಲು ಹಂಗೆ ಚೆನ್ನಾಗಿದ್ದಾಳಲ್ಲಿ. ಹ್ಞೂ ಚಿಂತೆ ಮಾಡಬೇಡ ಸುಮ್ಮನೆ, ನಾಳೆ ನಾಡ್ದಾಗೆ ಬರ್ತಾರೆ. ಹ್ಞೂ ನಾಳೆಗೆ ಬರ್ರಿ ಅಂತ ಹೇಳಿ ಹೇಳಿದ್ದೀನಿ, ಬರ್ತಾರೆ ಬಿಡು. ಹ್ಞೂ ನಾಳೆಗೆ ಬರ್ತಾರೆ ಎಲ್ಲಾನ ನಮ್ಮ ಮನೆಗೆ ಬರ್ತಾರೆ. ಆಮೇಲೆ ನಾವು ಒಂದಿನ ಅವ್ರ ಮನೆಗೆ ಹೋಗ್ತೀವಿ. ಹ್ಞೂ ಇವಾಗ ಇನ್ನೇನು ಎಲ್ಲ ಮುಗೀತಲ್ಲ ಶಾಸ್ತ್ರಗಳೆಲ್ಲನ, ಅವರು ನಮ್ಮ ಮನೆಗೆ ಬರ್ತಾರೆ. ಹ್ಞೂ ನಾಳೆಗೆ ಬರ್ರಿ ಅಂತ ಹೇಳ್ತೀನಿ. ಇನ್ನೇನು ಭಾನುವಾರ ನಾಳೆ ರಜೆ ಇರುತ್ತೆ, ನಾಳೆ ಹೇಳ್ತೀನಿ ಬರೋಕ್ಕೆ. ಬಾ, ಎದ್ದು ಬಾ, ಊಟ ಮಾಡು ಬಾ.
ಬಸಣ್ಣಮ್ಮ ಬಾ, ಊಟ ಮಾಡು. ಹ್ಞೂ ಊಟ ಮಾಡ್ದಂಗೆ ಸುಮ್ಮನೆ ಕುತ್ಕೊಂಡಿದ್ಯಾ?
ಗಗನಕ್ಕೊಂದೇ ಚಿಂತೆ ಋತು ಅಕ್ಕ. ಹ್ಞೂ ಗಗನಕ್ಕ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಅದೇ ಚಿಂತೆ ಅಪ್ಪನಿಗೆ. ಹ್ಞೂ ಬಂದಿಲ್ವಲ್ಲ, ಯಾವಾಗ ಬರ್ತಾರೆ ಅಂತೇಳಿ ಅದನ್ನೇ ಯೋಚನೆ ಮಾಡುತ್ತೆ.
ಚೆನ್ನಾಗಿದೆ, ಒಳ್ಳೆ ಮನೆ ಸಿಕ್ಕವಳು, ಯೋಚನೆ ಮಾಡೋ ಅಂಥದ್ದೇನಾಗೈತಿ. ಹ್ಞೂ ಬಂಗಾರದಂಗೆ ನೋಡ್ಕೊಂತಾರೆ, ಎಷ್ಟು ಚೆನ್ನಾಗೆ ಒಳ್ಳೆ ಮನೆ ಸಿಕ್ಕವಳು ಇವತ್ತು. ನೀನೇನು ಯೋಚನೆ ಮಾಡಬೇಡ. ಹ್ಞೂ ಬಾರ್ ಮಾಮ, ಊಟ ಮಾಡ್ಬಾ, ಟೈಮ್ ಸರಿಯಾಗಿ ಉಂಟ್ಕೊಂಡು ಚೆನ್ನಾಗಿರು. ಅವಳು ಅದನ್ನೇ ಹೇಳೋಗಿರೋದು ನಿನಗೆ.
ಸರಿ, ಒಂದಿಟ್ಟು ಉಣ್ತೀನಿ ಹೇಳು ಹೋಗಿ.
ತಿನ್ ಬಿಡು ಮಾಮ.
ಇಲ್ಲ ಬಿಡಮ್ಮ, ಇಕ್ಕೊಂಡು ಉಣ್ತೀನಿ. ಹ್ಞೂ ಋತಂಬಂದೈತೆ ಮಾತಾಡು.
ಏನಿಲ್ಲ, ಇಕ್ಕೊಂಡು ಊಟ ಮಾಡ್ತಾರೆ ಬಿಡು, ಅದೃಷ್ಟ.
ಅವರೇ ನಮ್ಗೆ ಇಕ್ಲೇಬೇಕು ಅಂತ ಹೇಳಿ ಏನೋ ಇದು ಮಾಡ್ಕೊಂಬಕ್ಕೆ ಹೋಗಲ್ಲ. ಅವ್ರೇನಿಲ್ಲ, ಹ್ಞೂ ಉಂತಾರೆ ಇಟ್ಕೊಂಡು. ಹ್ಞೂ ಏನಿಲ್ಲ ಬಸಣ್ಣ ಮಾಮ ತುಂಬ ಒಳ್ಳೆಯದು. ಹ್ಞೂ ಆ ರೀತಿ ಎಲ್ಲ ಯಾತನು ನನಗೆ ಹಂಗೆ ಮಾಡಲಿಲ್ಲ ಹಿಂಗೆ ಮಾಡಲಿಲ್ಲ ಅಂತ ಆತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಬೆಳಗ್ಗೆಯಿಂದನೂ ನನಗೆ ಎಷ್ಟು ಸಹಾಯ ಮಾಡಿಕೊಡುತ್ತೆ. ಹ್ಞೂ ಕಾಯಿ ಸುಲ್ ಕೊಡ್ತೀನಿ ಕಣಮ್ಮ, ಯಾತನ ಕೊಡು, ಬೆಳ್ಳುಳ್ಳಿ ಪಳ್ಳುಳ್ಳಿ ಇದ್ರೆ ಸುಲ್ದು ಕೊಡ್ತೀನಿ, ಎಲ್ಲ ಮಾಡಿಕೊಡುತ್ತೆ ಕಣ್ರತ್ತು ಅಕ್ಕ. ನಮ್ಮ ಮಾಮ ಎಲ್ಲ ಮಾಡಿಕೊಡುತ್ತೆ ಎಲ್ಲ ಕೆಲಸನೂ. ಹ್ಞೂ ಅಂಥದ್ರಾಗ ಏನಿಲ್ಲ, ಎಲ್ಲ ಮಾಡಿಕೊಡುತ್ತೆ. ಲಡೋ ಅನ್ನನೂ ಮಾಡುತ್ತೆ, ಬೇಕಾದರೆ ಒಂದಿಷ್ಟು ಅನ್ನ ಮಾಡಂಗೆ ಮಾಮ ಅಂದ್ರೆ ಅನ್ನನೂ ಮಾಡುತ್ತೆ, ಮುದ್ದೆನೂ ಮಾಡುತ್ತೆ, ತರಕಾರಿ ಹೆಚ್ಕೊಡಕ್ಕೆ ಕೊಟ್ಟರೆ ತರಕಾರಿನೂ ಹೆಚ್ಕೊಡುತ್ತೆ, ಅಯ್ಯೋ ಎಲ್ಲ ಮಾಡುತ್ತೆ. ಹ್ಞೂ ಹಂಗೆ ಮಾಡೋಕ್ಕೆ ಮತ್ತು ಅವ್ರು ಹಿಂಗಿರೋದಿಲ್ಲ ಅಂದಿದ್ರೆ ಹಿಂಗಿರೋಕೆ ಆಗ್ತಿರ್ಲಿಲ್ಲ. ಅಯ್ಯೋ ನಾವು ಹಂಗೆ ಮಾಡಿದೀವಿ ಹಿಂಗೆ ಮಾಡಿದೀವಿ ನಾವ್ಯಾಕೆ ಹಂಗಿರ್ಬೇಕು ಅಂತ ಹೇಳಿ ಏನಾದರೂ ಜಂಬ ಮಾಡ್ಕೊಂಡಿದ್ದಿದ್ರೆ ಹಿಂಗಿರ್ತಿದ್ದೇನೆ. ಹ್ಞೂ ಅದಕ್ಕೆ ಮತ್ತೆ ಹೆಂಗೆ ಚೆನ್ನಾಗಿರೋದಕ್ಕೆ ಅವರು ಯಾವುದೂ ಇದಿಲ್ಲ, ಹಂಗೆ ಚೆನ್ನಾಗಿದ್ದಾರೆ. ಇಲ್ಲ ಜಂಬ ಮಾಡಬಾರ್ದು, ನಾವ್ಯಾಕೆ ಮಾಡಬೇಕು ನಾವ್ಯಾಕೆ ಇಟ್ಕೊಂಡು ಉಣ್ಬೇಕು ಅಂತೇಳಿ ಇದು ಮಾಡೋಕೆ ಹೋದ್ರೆ ಅವ್ರು ಹಂಗಿರೋದೆ. ಗಂಡು ಮಕ್ಕಳು ಮನೆಯಾಗೆಲ್ಲ ಕೆಲಸ ಮಾಡ್ತಾ ಇರಬೇಕು, ಮನೆಯಾಗೆಲ್ಲ ಕೆಲಸ ಮಾಡ್ತಿದ್ರೆ ಆ ಮನೇನೂ ಚೆನ್ನಾಗೇ ಉದ್ಧಾರ ಆಗುತ್ತೆ. ಹ್ಞೂ ಯಾರು ನಮ್ಮ ಮನೆಯಾಗೂ ಅಷ್ಟಪ್ಪ, ಈಗ ಎಲ್ಲ ಅನುಸರಿಸ್ಕೊಂಡು ಮಾಡಿದ್ರೆ ಮಾತ್ರ ಗಂಡು ಮಕ್ಕಳು. ಅಯ್ಯೋ ನಾವು ಗಂಡು ಮಕ್ಕಳು ನಾವು ದುಡಿತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ, ನಮಗೆ ಮುಂದಕ್ಕೆ ತಂದಿಕ್ಬೇಕು ಅಂತೇಳಿ ಅದನ್ನೆಲ್ಲ ಹಿಟ್ಟಿಟ್ಕಿಟ್ಟಿಟ್ಕು ಹಿಡ್ದಾಡ್ಬೇಕು ಹೋಗ್ಬಾರ್ದು. ಹ್ಞೂ ಎಲ್ಲ ಸುಮ್ಮನೆ ಮಾಡಿ ಎಲ್ಲ ಎಲ್ಲ ಮಾಡಬೇಕು. ಮನೆಯಾಗ ನೋಡು ಗಂಡು ಮಕ್ಕಳೆಲ್ಲ ನಾ ಎಲ್ಲ ಕೆಲಸ ಮಾಡಿ ಎಲ್ಲರೂ ಯಾರು ಚೆನ್ನಾಗಿರ್ತಾರೆ ಅವ್ರ ಮನೆಗೆ ಚೆನ್ನಾಗಿರ್ತಾರೆ. ಹ್ಞೂ ಎಲ್ಲ ನಾವು ಹೊಂದಾಣಿಕೆಯಿಂದ ಚೆನ್ನಾಗಿ ಮಾಡಬೇಕು. ಒಂದಿಷ್ಟೇ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಿದ್ರೆ ಏನಾಗಲ್ಲ. ಹ್ಞೂ ಬಸಣ್ಣ ಮಾಮ ಏನಿಲ್ಲ, ಹೊಲ್ದಾಗ ಬದುಕು ಮಾಡಿರ್ಲಿ ಅವಳು, ಸಾಕಾಗಿರ್ಲಿ ಅವಳು. ಹ್ಞೂ ಕೊಡು ಮಾಮ, ನೀನು ಯಾತನ ಮಾಡ್ಕೊಂಡು ಕೊಡು ಅಂದ್ರೆ ಮಾಡ್ಕೊಡುತ್ತ ಅಂತ ಒಳ್ಳೇದು. ಸರಿ ಬಾರು ತೋಕ ಕುತ್ಕಮ್ಮನ, ಇಲ್ಲಿ ಹೊರಗೆ ಹೋಗೋಣ, ಹೊರಗೆ ಕುತ್ಕೊಂಡು ಮಾತಾಡೋಣ ಬಾ.
ಅವಳನ್ನ ನೋಡ್ತಾ ಇದ್ದರೆ ಹೊಟ್ಟೆ ಉರ್ದೋಗ್ತೈತೆ, ಹೊಟ್ಟೆ ಉರ್ದೋಗ್ತೈತೆ. ಆದರೆ ಮಾತಾಡೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ನನಗೆ ಇವಾಗ ಏನು ಮಾಡೋಕ್ಕಾಗಲ್ಲ. ಹ್ಞೂ ಯಾಕಂದರೆ ಇವಾಗ ಜೈಲಿಗೆ ಹೋಗಿ ನಾನು ಅನುಭವಿಸಿ ಬಂದಿದ್ದೀನಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಹ್ಞೂ ನಾನು ಏನು ಮಾಡೋದು ಅಂತ ಏನು ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಇವಾಗ ನಾನು ತುಂಬ ಅನುಭವಿಸಿದ್ದೀನಿ. ಆದರೆ ಹೊಟ್ಟೆ ಉರಿದೋಗುತ್ತೆ ಅಷ್ಟೇ ನೋಡಿದರೆ. ಹಾಂ, ಒಂಥರ ನನಗೆ ನನಗೆ ಭಾಳ ಒಂಥರ ಹೆಂಗೆ ನಾನು ಆಸೆ ಪಡ್ತಿದ್ದೆ, ಅವಳನ್ನ ಇಷ್ಟಪಡ್ತಿದ್ದೆ ಅಂದರೆ ಇಡೀ ಪ್ರಪಂಚದಲ್ಲಿ ಅವಳನ್ನ ಯಾರೂ ನನ್ನ ಥರ ಪ್ರೀತಿ ಮಾಡಿಲ್ಲ, ಅಷ್ಟು ಇಷ್ಟಪಡ್ತಿದ್ದೆ. ಹ್ಞೂ ಆದರೆ ಹಿಂಗೆ ಮಾಡಿಬಿಟ್ಲಲ್ಲ, ನನಗೆ ಅದೇ ಬೇಜಾರು.
ಬಾರಲ್ಲ ಪಾಪ, ಏನು ಮಾಡ್ತಾ ಇದೀಯ ಅಲ್ಲಿ ನಿಂತ್ಕೊಂಡು ನೋಡ್ಕೊಂಡು? ಇನ್ನು ನಾನು ಹೇಳ್ತೀನಿ, ಇನ್ನು ಯಾರನ್ನೂ ನೋಡಕ್ಕೆ ಹೋಗ್ಬೇಡ, ಯಾವಳನ್ನೂ ನೋಡಕ್ಕೆ ಹೋಗ್ಬೇಡ ಅಂತ. ನೀನು ಬುದ್ಧಿ ಐತೆ ಮನೆ ಇಲ್ಲೇ ಮನೇಲೇ ಒಂದೆರಡು ದಿನ ಸುಮ್ಮನಿರೋದು ಕಲಿ. ಹ್ಞೂ ನಾವು ಎರಡು ಕಷ್ಟ ಬಿದ್ದು ಬಿಡಿಸ್ಕೊಂಬಂದಿದ್ದೀವಿ. ಹೆಂಗಾನ ನನ್ನ ತಮ್ಮ ಎಲ್ಲರನ್ನು ಕಂಡಿರೋದಕ್ಕೆ ಹೋಗ ಅವ್ನ ಕೈಯ ಕಾಲ ಹಿಡ್ಕೊಂಡು ನನ್ನ ತಮ್ಮ ನಮ್ಮ ಅಣ್ಣನ ಕರ್ಕೊಂಡೋಗಿ ಹೆಂಗ ಬಿಡಿಸ್ಕೊಂಬಂದಿದ್ದೀನಿ. ಹ್ಞೂ ನೀನು ತಿರುಗಿಲ್ಲದ ಥರ ಮಾಡಿದ್ರೆ ಅಷ್ಟೇ ನೋಡು, ನಾವು ಏಳು ಪಾಟ್ ಬಿದ್ದಿದ್ದೀವಿ ನೀನು ಬಿಡಿಸ್ಕೊಂಬರಕ್ಕೆ.
ನಾನು ಏನಮ್ಮ ಇಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇ. ಹ್ಞೂ ನಾನು ಏನು ನಾನು ಏನನ್ನ ಮಾತಾಡ್ಸೋಕೆ ಹೋಗಿದ್ನ ಅವಳನ್ನ? ಇಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ. ಇಲ್ಲೇ ಎದುರಿಗೆ ಕಾಣ್ಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇ. ನಾನು ಏನು ಏನೇನು ಅವಳನ್ನೇನು ಯಾತ ಮಾತಾಡ್ಸೋಕೆ ಹೋಗಿಲ್ಲ.
ಬಾರವ್, ನೋಡೋದು ಬೇಡ, ಯಾತು ಬೇಡ. ಹ್ಞೂ ನೀನು ಮಾಡಿರೋ ಇದಕ್ಕೆ ನಾವು ಒಯ್ಯಂದು ನೀನು ಬಿಡಿಸ್ಕೊಂಬಂದಿರೋದಾಗೈತೆ. ಇನ್ನು ನೋಡ್ತಾನಂತೆ, ನೋಡ್ತಾನೆ. ನೋಡೋದು ಬೇಡ, ನೀನೇನು ಹೇಳೋದು ಬೇಡ ಬಾ. ಹ್ಞೂ ನೋಡೋದು ಬೇಡ, ಏನು ಬೇಡ. ಓ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ, ನೋಡ್ತೀನಿ ಅಂತ.
ನೋಡಿರಿ ಏನಾಗಲ್ಲ, ಸುಮ್ಮನಿರಮ್ಮ, ಏನಾಗುತ್ತೆ ಹೇಳಿ ನೋಡಿರಿ. ಇವಾಗ ಏನನ್ನ ಆಗಂಗೈತಿ?
ಅಣ್ಣ ಬೇಡ ಅಣ್ಣ, ಸುಮ್ಮನೆ ಯಾಕೆ ಇದು ಮಾಡ್ತೀಯ? ಅಮ್ಮಯ್ಯ ಹೆಣ್ಣು ನೋಡೈತೆ ನಿನಗೆ. ಹ್ಞೂ ಹ್ಞೂ ಇವತ್ತು ನೋಡ್ಕೊಂಬರಕ್ಕೆ ಹೋಗೋಣ ಅಂತೇಳಿ ಹೇಳ್ತಿತ್ತು. ಅದಕ್ಕೇ ಸುಮ್ಮನೆ ಒಳ್ಳೆ ಹೆಣ್ಣು ನೋಡಿ ಮದುವೆ ಆಗಿ ಚೆನ್ನಾಗಿರೋದು ನೋಡು. ಹ್ಞೂ ನೀನು ಚೆನ್ನಾಗಿ ನೋಡ್ಕೊಂಬದು ನೋಡಿ ಒಟ್ಟು ಉರ್ಕೋಬೇಕು. ಹ್ಞೂ ನೀನು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರೋದು ನೋಡ್ಬೇಕು ಅಷ್ಟೇ. ಹ್ಞೂ ಅಷ್ಟೇ ಕಣಮ್ಮ. ಸುಮ್ಮನೆ ನೀನು ಇಲ್ಲಿ ನೋಡಿಲಿ, ಚೆನ್ನಾಗಿ ನೋಡ್ಕ್ಯ ಚೆನ್ನಾಗಿ ನೋಡ್ಕೊಂಬಬೇಕು, ಚೆನ್ನಾಗಿರೋ ಅಂತ ಹೆಣ್ಣು ತರ್ಬೇಕು ಕಣಮ್ಮ. ಹ್ಞೂ ನಮ್ಮ ಅಣ್ಣಗೆ ನೋಡಿಲ್ಲೇ ಇರ್ತೈತಲ್ಲ ಅದೃಷ್ಟ ನೋಡಿ ಒಟ್ಟು ಉರ್ಕೋಬೇಕು ಅವಳು. ಹ್ಞೂ ಅಂಥ ಹೆಣ್ಣು ತರ್ಬೇಕು. ಅಂಥ ಹೆಣ್ಣು ತಂದರೆ ನೋಡಿ ಒಟ್ಟು ಉರ್ಕೋಬೇಕು. ನೋಡಪ್ಪ, ನಾನು ಇವನು ಮದುವೆ ಆಗಿದ್ರೆ ಚೆನ್ನಾಗಿರ್ತೈತ್ನಲ್ಲಪ್ಪ ಅನ್ಕೋಬೇಕು. ಹ್ಞೂ ಅವ್ರದ್ದು ತಾಟ್ ಬಂದೈತಿ, ತಾಟ್ ಬಂದಿರೋದು ತೋರಿಸ್ತಾರೆ. ಹ್ಞೂ ಎರಡೂವರೆ ಸಾವಿರ ಅಡಿಕೆ ಗಿಡ ಇದಾವಲ್ಲ, ನಾವೇ ಸಾವ್ಕಾರಮ್ಮಂಗೆ. ಹ್ಞೂ ತೋಟದಾಗ ಬರುತ್ತೆ, ಏನು ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ತೋಟ ಮಾಡಿದಾರಲ್ಲ ಅನ್ನೋದೊಂದು ಅಹಂಕಾರ ಜಾಸ್ತಿ.
ಹಾಂ, ಮಾಡ್ಕೊಂಡು ಹಾಳಾಗಿ ಹೋಗ್ಲಿ, ಅವ್ರ ಸುದ್ದಿನೇ ಬೇಡ, ಅವಳ ಸುದ್ದಿನೇ ಬೇಡ. ಹ್ಞೂ ನಾನು ಹೇಳ್ತೀನಿ, ಅವಳ ಸುದ್ದಿನೇ ಬೇಡ ಕಣೋ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ ಹೇಳಿ. ಹ್ಞೂ ನಿಮಗೆ ಅರ್ಥವಾಗಲ್ಲ ಹೇಳಿರಿ. ಹ್ಞೂ ಸುದ್ದಿ ಬೇಡ ಅಂತ ಹೇಳಿದ್ಮೇಲೆ ಸುಮ್ಮನಾಗ್ಬಿಡ್ಬೇಕು. ನಿಮ್ಗೆ ಹೇಳಿದ್ರೆ ಅರ್ಥವಾಗಲ್ಲ ಕಣ್ ಪಾಪ. ಅವ್ರ ಸುದ್ದಿ ಯಾಕೆ ಊರಿಗೆ ಹೋಗಲ್ಲ ಅಂದಮೇಲೆ ದಾರಿ ಸುದ್ದಿನೇ ಬೇಡ. ಏಳು ಕಷ್ಟ ಬಿದ್ದಿದ್ದೀವಿ ಗೊತ್ತೈತೆ, ನಿನ್ ಬಿಡೋದೇ ಇಲ್ಲ ಅಂತ ಅಂಬರು. ಹ್ಞೂ ಜೀವಾವಧಿ ಶಿಕ್ಷೆ ಕೊಡ್ತೀವಿ ಅಂಬರು, ಜೀವಿರ ತಕ ಜೀವಾವಧಿ ಶಿಕ್ಷೆ ಕೊಡ್ತೀವಿ ಅಂತ ಹೇಳಾರು. ನಾವು ಏನೋ ಪರ್ದಾಡಿ ಒಟುನು ಹೆಂಗ ನಮ್ಮ ಅಣ್ಣನಿಗೂ ನನ್ನ ತಮ್ಮಗೂ ಎಲ್ಲ ಪರಿಚಯ ಇರೋದಕ್ಕೆ ಎಲ್ಲರನ್ನ ಒಳಕ್ಕೆ ಹಾಕ್ಕೊಂಡು ಒಂದಿಟ್ಟು ಕೈಯಾಗ ದುಡ್ಡು ಕಳ್ಕೊಂಡು ಇವಟ್ಟಿದ್ದು ಮಾಡ್ಕೊಂಡಿದ್ದೀವಿ. ಹ್ಞೂ ಇನ್ನು ನೋಡ್ತೀನಿ ಅಂತಾನೆ. ಅವಳು ಯಾಕೆ ನೋಡ್ತೀಯ? ಅವಳು ನೋಡೋದ್ರಿಂದ ಏನು ಬರಂಗಾಯ್ತು? ಅಲ್ಲೇ ಮದುವೆ ಆಗೈತೆ ಅವಳ್ದು, ನೋಡಿ ಇನ್ನೇನಾಗ್ಬೇಕಾಗೈತೆ ಸುಮ್ಕಿರೋ, ನೀನು ಕಾಪಾಡ್ ಕೊಟ್ಬಿಡ್ತೀನಿ. ಇವಳು ಬೇರೆ ಶೌಡ ಮೂರ್ಗೆ ಹೋದವಳು ಬಂದೇ ಇಲ್ಲಿ ನಾನು ಹೋಗತ್ತೆ. ನಮಗೆ ಬದುಕು ಮಾಡಿ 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 ಸಾಕಾಗುತ್ತತ್. ಹ್ಞೂ ಇವಳು ಬೋರ ನಂಬಲ್ಲ ಕಣ ಶೌಡಮ್ಮ. ತಡಿ, ಫೋನ್ ಮಾಡಿ ಕಾಯ್ತೀನಿ, ಫಸ್ಟು ಬಾ ಅಂತ ಹೇಳಿ ಹೇಳ್ತೀನಿ.
ನೋಡಿರಿ ಹೊಟ್ಟೆ ಉರ್ದು ಹೋಗ್ತೈತೆ. ಏನು ಮಾಡೋಣ, ನಮ್ಮ ಅಮ್ಮ ಬೇರೆ ಬೈತೈತೆ, ಏನು ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ ಹೋಗತ್ಲಾಗೆ. ಹ್ಞೂ ಅಲ್ಲ ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ, ಸಾಕಾಗ್ಬಿಟ್ಟೈತೆ ಹೋಗು. ಹ್ಞೂ ನೋಡ್ತಿದ್ರೆ ನನಗೆ ಒಂಥರ ಹೆಂಗಾಗುತ್ತೆ ಅಂದ್ರೆ ಹೊಟ್ಟೆ ಉರ್ದು ಹೋಗ್ತೈತೆ, ಆ ಥರ ಆಗ್ತೈತಿ. ಏನು ಮಾಡೋದು ಅನ್ನಿಸ್ತೈತೆ ಹೋಗತ್ತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.